ನಿನಗೆ ನಾನು ದಂಡನೆ ಕೊಟ್ಟಿದ್ದೀನಿ ಅಷ್ಟೇ, ಅಲ್ಲಿ ಮುಗೀತು. ಕಾರ್ಯ ಮಾಡ್ಕೊಂಡು ಹೋಗ್ತೀಯ ಇಲ್ವೋ? ಎರಡೇ ಮಾತು. ಹಿಂದೆ ಯಾವ್ಯಾವ್ದು ಹೋಗುತ್ತೆ ಎಲ್ಲ ಹೋಗುತ್ತೆ, ಎಲ್ಲ ಕೊಟ್ಟಿದ್ದೀನಿ.
ಬಾಡಿ ಸಿಕ್ಕಿರ್ ತಿಥಿ ಮಾಡಕ್ಕೂ ನಮ್ಮ ಹತ್ರ ಕಾಸಿರ್ಲಿಲ್ಲ ಅಂತ ಪರಿಸ್ಥಿತಿ ನಾನು.
ಅಯ್ಯೋ ದೇವ್ರೆ.
ಹಂಗಾಗಿ ಯಾರೋ ಸ್ನೇಹಿತರು ಹೇಳಿದ್ರು, ಇಲ್ಲಿಗೆ ಹೋಗಿ ನಿನ್ಗೇನೋ ಒಂದ್ ಸ್ವಲ್ಪ ಪರಿಹಾರ ಸಿಗ್ಬೋದು. ಆಯ್ಕೆ ಮಾಡ್ಕೊಂಡಿದ್ದೀನಿ, ಸಕಲೇಶಪುರದಿಂದ ಆಚೆ ಹೋಗಿ ಸಾಯೋಣ.
ಅಲ್ಲ, ನೀವು ಸಾಯ್ಬೇಕಂತ ಅನ್ಕೊಂಡಿದ್ರ?
ಡಿಸೈಡ್, ಹಂಡ್ರೆಡ್ ಪರ್ಸೆಂಟ್ ಡಿಸೈಡ್, ಬದುಕ್ಲೇಬಾರ್ದು, ಬದುಕಿದ್ರು ಬಾಡಿ ಸಿಗ್ಬಾರ್ದು, ಮೂಲ ಉದ್ದೇಶ.
ನೋಡಿ, ಎಷ್ಟೋ ಜನ ಈ ಅವ್ರಿಗೆ ತಿಥಿ ಮಾಡಕ್ ದುಡ್ಡಿಲ್ಲ,
ಹ್ಮ್ ಬಾಡಿ ಸಿಕ್ಕಿರ್ ತಿಥಿ ಮಾಡ್ತಾರೆ, ತಿಥಿ ಮಾಡೋಕ್ ಮನೆ ದುಡ್ಡಿಲ್ಲ, ಮತ್ತೆ ಸಾಲ ಮಾಡ್ತಾರೆ.
ಅವ್ರಿಗೆ ಮಸಾಲ ಆಗುತ್ತೆ. ಸರ್, ತಮ್ದು ಯಾವ ಊರು ಮತ್ತೆ ನೀವು ಯಾವಾಗಿಂದ ಇಲ್ಲಿ ಬರ್ತೀರಿ? ಇಲ್ಲಿಗೆ ಬರ್ಲಿಕ್ಕೆ ಮೂಲ ಕಾರಣ?
ಸರ್, ಊರು ಸ್ವಂತ ಊರು ನೇರ್ಲಕೆರೆ.
ಹಾ,
ಬರ್ಲಿಕ್ಕೆ ಕಾರಣ ಏನಂದ್ರೆ, ನಾನು ಎಲ್ಲಾ ದೇವ್ರನ್ನೂ ಸುತ್ತಿ ನೋಡಿ ಏನೋ ಜೀವನದಲ್ಲಿ ಜಿಗುಪ್ಸೆ ಆಗಿ ಪ್ರಾಬ್ಲಮ್ ಆಗಿ ಬದುಕಲೇಬಾರ್ದು ಅಂದ್ಬಿಟ್ಟು ಹೊರಟವನು ನಾನು.
ನೀವು ಬದುಕಂಗೆ ಇರ್ಲಿಲ್ಲ ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಬದುಕ ಬದುಕೋ ಬದುಕಲೇಬಾರ್ದು ಅಂತ ಹೊರಟು ಸೂಸೈಡ್ ಮಾಡಕ್ಕೆ ಹೇಳಕ್ಕೆ ಅಂತ ಹೊರಟವನು ನಾನು.
ಅಯ್ಯಯ್ಯೋ, ಅಷ್ಟೊಂದು ಕಷ್ಟಗಳ?
ಅಷ್ಟೊಂದು ಕಷ್ಟ ಅಂದ್ರೆ ಫೈನಾನ್ಸಿಯಲಲ್ಲಿ ಸಿಕ್ಕಾಪಟ್ಟೆ ಲಾಸ್ ಮಾಡ್ಕೊಂಡು ಬಡ್ಡಿ ಕಟ್ಟಿ ಬಡ್ಡಿ ಕಟ್ಟಕ್ಕೆ ಆಗದಲ್ಲೇ ಇರೋ ಪರಿಸ್ಥಿತಿಲಿ ಮನೆಯಲ್ಲಿ ಕಾಸು ಏನಕ್ಕೂ ಇರಲಿಲ್ಲ. ಸಿಕ್ಕಿರ್ ಬಾಡಿ ಸಿಕ್ಕಿರ್ ತಿಥಿ ಮಾಡೋಕ್ಕೂ ನಮ್ಮ ಹತ್ರ ಕಾಸು ಇರಲಿಲ್ಲ ಅಂತ ಪರಿಸ್ಥಿತಿ ನಾನು.
ಅಯ್ಯೋ ದೇವ್ರೆ.
ಹಂಗಾಗಿ ಯಾರೋ ಸ್ನೇಹಿತರು ಹೇಳಿದರು, ಇಲ್ಲಿಗೆ ಹೋಗಿ ನಿಮ್ಗೇನೋ ಒಂದು ಸ್ವಲ್ಪ ಪರಿಹಾರ ಸಿಗ್ಬೋದು ಶನೇಶ್ವರ ಹತ್ರ.
ಹ್ಮ್ ಯಾವಾಗ ಹೇಳಿದ್ರು ಅಂದಾಜದು?
ಸುಮಾರು ಒಂದು ಮೂರು ವರ್ಷ ಬ್ಯಾಕಲ್ಲಿ ಯಾರೋ ಸ್ನೇಹಿತರು ಹೇಳಿದರು.
ಓಕೆ.
ಹಂಗಾಗಿ ಸನ್ನಿಧಾನಕೊಂಡು ಹುಡ್ಕೊಂಡ್ ಬಂದೆ.
ಹಾಂ
ಬಂದಾಗ ಸ್ವಾಮಿ ಏನೋ ಒಂದು ಕಷ್ಟದಲ್ಲಿ ನನ್ನ ನಂಬಿ ಬಂದಿದ್ದೀಯ, ನಾನು ಕಾಪಾಡ್ಕೊತೀನಿ ಜೀವನನ, ನೀನು ನನ್ನ ಸೇವೆಯಲ್ಲಿ ಇದ್ದೊಂದು ಸೇವೆ ಏನಕ್ಕೆ ಬಿಟ್ಟು ಹೋದ್ರಿ ಅಂತ ಕೇಳಿದ್ರು ಅವರು.
ಹಾಂ
ನಾವು ಒರಿಜಿನಲ್ ನಮ್ಮನೇಲಿ ಭಜನೆ ಮಾಡ್ತಾ ಇದ್ವಿ,
ಓಕೆ. ಹಾಂ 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 ಓಕೆ ಓಕೆ.
ಶನೇಶ್ವರ ಕತೆ ಮಾಡೋದು ಭಜನೆ ಮಾಡೋದು ಮಾಡ್ತಾ ಇದ್ವಿ. ನಮಗೆ ಅದರಲ್ಲಿ ಸ್ವಾಮಿ ನಮ್ಗೆ ಈ ಥರ ಹೊಲ್ಕೊಂಡಿದ್ದಾನೆ, ನಮ್ಗಳ ಹತ್ರನೇ ಇದ್ದಾನೆ, ನಾವು ಅರಿವಿಲ್ಲ.
ನಿಮ್ಗೆ ಅರಿವೇ ಇಲ್ಲ ಅದ್ರ.
ಅರಿವಿಲ್ದಲ್ಲೇ ಇರೋರು ನಾವೇನು ನಮ್ಮದೇ ಆಟ, ಹೆಂಗೆ ಏನು ಕೆಲಸ ಮಾಡೋದು, ಎಲ್ಲೋ ಒಂದು ಟೈಮ್ ಪಾಸ್ ಮಾಡೋದು, ಹೋಗೋದು ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ
ದುಡಿಮೆ ಕಡೆ ಗಮನ ಹರಿಸ್ತಾ ಇರಲಿಲ್ಲ. ಸಮಥಿಂಗ್ ಚಿಲ್ಲರೆ ಸಾಲ ಮಾಡ್ಕೊಂಡಿದ್ದ ಅಂತ, ಅತ್ಯಂತ ಸಾಲ ದೊಡ್ಡ ಸಾಲ ಏನಲ್ಲ, ಒಂದು ಎಪ್ಪತ್ತರಿಂದ ಒಂದು ಲಕ್ಷ ರೂಪಾಯಿ ಸಾಲ ಇರ್ಬೋದು.
ಹ್ಞೂ ಹ್ಞೂ ಅದು ಈಗ ನಿಮ್ಗೆ ಚಿಲ್ಲರೆ, ಅವಾಗ ಅದೇ ದೊಡ್ಡ ವಿಷಯ ಆಗಿತ್ತು.
ಹೌದೌದು, ಯಾಕೆಂದ್ರೆ ನಾಲ್ಕೈದು ಪರ್ಸೆಂಟ್ ಬಡ್ಡಿ ಕಟ್ಟಬೇಕಿತ್ತು, ಸಣ್ಣ ಬಡ್ಡಿ ಏನೋ ನಮ್ಗೆ ಈಗ ಅನ್ಸುತ್ತೆ ಅದು ಅದೇನು ದುಡ್ಡಿನ ಲೆಕ್ಕ ಅಲ್ಲ ಅಂತ.
ಹೌದು ಹಾಂ ಹೌದು ಹೌದು ಹೌದು. ಹ್ಮ್ ಬಡ್ಡಿನೂ ಅಲ್ಲ ದುಡ್ಡು ಅಲ್ಲ ಅಂತ.
ಅವಾಗ ತಿಥಿ ಮಾಡೋಕೆ ಕಾಸಿಲ್ಲ ಅಂದ್ರೆ ಹಿಂಗೆ ಇವ್ರು ಹಿಂಗೆ ಕಾರ್ಯ ಯಾಕೆ ಮಾಡ್ತಾರೆ ಅಂದ್ಬಿಟ್ಟು ಯಾವ ಜಾಗ ಆಯ್ಕೆ ಮಾಡ್ಕೊಂಡಿದ್ದೇನೆ, ಸಕಲೇಶಪುರದಿಂದ ಆಚೆ ಹೋಗಿ ಸಾಯೋಣ.
ಅಲ್ಲ, ನೀವು ಸಾಯ್ಬೇಕಂತಲೇ ಅನ್ಕೊಂಡಿದ್ರ?
ಡಿಸೈಡು, ಹಂಡ್ರೆಡ್ ಪರ್ಸೆಂಟ್ ಡಿಸೈಡು, ಬದುಕಲೇಬಾರ್ದು, ಬದುಕಿದ್ರು ಬಾಡಿ ಸಿಗ್ಬಾರ್ದು, ಮೂಲ ಉದ್ದೇಶ.
ನೋಡಿ, ಎಷ್ಟೋ ಜನ ಈ ಅವ್ರಿಗೆ ತಿಥಿ ಮಾಡಕ್ ದುಡ್ಡಿಲ್ಲ,
ಹ್ಞೂ ಬಾಡಿ ಸಿಕ್ಕಿದ್ರೆ ತಿಥಿ ಮಾಡ್ತಾರೆ, ತಿಥಿ ಮಾಡೋಕ್ ಮನೆ ದುಡ್ಡಿಲ್ಲ, ಮತ್ತೆ ಸಾಲ ಮಾಡ್ತಾರೆ.
ಅವ್ರಿಗೆ ಮಸಾಲ ಆಗುತ್ತೆ. ಏಯಪ್ಪ ದೇವ್ರೆ,
ಸಾಲ ಮಾಡಿದ್ರೆ ತಿಥಿ ಮಾಡೋದು ಹೆಂಗ ಅವರು? ಹಂಗೆ ಬಾಡಿ ಸಿಕ್ಕಿರ್ತಾನೆ ತಿಥಿ ಮಾಡ್ತಾರೆ, ಬಾಡಿನೇ ಸಿಗ್ಬಾರ್ದು.
ಎಷ್ಟು ನಿಮ್ಮ ಮನಸ್ಸು ನೊಂದಿರ್ಬೋದು ಅಂತ.
ಹಾ, ಕಠಿಣವಾಗಿತ್ತು, ಸಿಕ್ಕಾಪಟ್ಟೆ ಕಠಿಣವಾಗಿತ್ತು ಪರಿಸ್ಥಿತಿ. ಆ ರೇಂಜಲ್ಲಿ ಇದ್ದೆ ನಾನು.
ಅವಾಗ ಆಯ್ಕೆ ಮಾಡ್ಕೊಂಡು ಎಲ್ಲ ಅಂದ್ರೆ ದೇವ ದೇವ್ರುಗಳ್ನು ಒಂದು ಬಿಟ್ಟಿಲ್ಲ ನಾನು.
ಪ್ರಯತ್ನಗಳು ಮುಗಿದೋಗಿದೆ.
ಎಲ್ಲ ಚಾ ನನ್ನ ಜೀವನದ ಬಾಗಿಲುಗಳೆಲ್ಲ ಕ್ಲೋಸ್ ಆಗವೆ ಅನ್ಕೊಂಡ್ಮೇಲೆ ಈ ನಿರ್ಧಾರಕ್ಕೆ ಬಂದಿದ್ದು ನಾನು.
ಈ ನಿರ್ಧಾರಕ್ಕೆ ಬಂದ್ರಿ. ಹ್ಮ್.
ನಿರ್ಧಾರ ತಗೊಂಡ ಕಾರಣ ಏನು ಅಂದ್ರೆ ದುಡ್ಡಿಲ್ಲ, ಏನಾರು ಮಾಡ್ಬೇಕು ಅಂದ್ರೆ ಏನ್ ಮಾಡೋದು, ಜೀವನ ಹೆಂಗ್ ಸಾಕ್ತಾರ ಅವರು, ನನ್ ನಂದೇ ಇದ್ ನೋಡ್ತಾರ ಜೀವನ ಸಾಕ್ತಾರ ಅನ್ನೋ ಉದ್ದೇಶ ಇಟ್ಕೊಂಡಾದ್ಮೇಲೆ ಇದು ಬೇಡ ಅಂತಿಮವಾಗಿ ಇದೇ ಸರಿಯಾದ ಆಯ್ಕೆ ಅಂದ್ಬಿಟ್ಟು ಸಕಲೇಶ್ಪುರದ ಆಚೆ ನೇತ್ರಾವತಿ ಹರಿ ಹರಿತಾ ಇರ್ತದಲ್ಲ ಆ ಭಾಗದಲ್ಲಿ ಎಲ್ಲಾರು ಹೋಗಿ ಜಂಪ್ ಮಾಡೋಣ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಹೊರಟಿದ್ದೆ.
ಹಾ ಹಾ. ಅಯ್ಯಪ್ಪ. ಹ್ಮ್ ಹ್ಮ್. ಈಜಾಡಕ್ ಬರ್ತಿತ್ತ?
ಈಜಾಡಕ್ ಬರ್ತಿತ್ತು, ಮೇಲ್ಗಡೆಯಿಂದ ಬಿದ್ರೆ ಇಲ್ಲಿ ಈಜಾಡಕ್ ಚಾನ್ಸ್ ಸಿಗುತ್ತೆ.
ಬಟ್ ಹಂಗ ಇರಲ್ಲ.
ನೂರ ಅಡಿ ಆಳ ಇರ್ತಲ್ಲ,
ಓ, ಅಲ್ಲಿಂದ ಬೀಳ ಇದಕ್ಕೆ
ಬೀಳೋದ್ರೊಳಗಡೆ ಹೋಗಿರುತ್ತೆ ಜೀವ.
ಹೋಗಿರುತ್ತೆ.
ಹಂಗಾಗಿ ಅದು ಆಯ್ಕೆ ಮಾಡ್ಕೊಂಡ್ರೆ ಆಮೇಲೆ ಯಾರೋ ಸುಮ್ಮನೆ ಎಲ್ಲೋ ಹೋಗ್ತಾ ಇದ್ದೆ,
ಹ್ಮ್.
ಅವರು ಎಲ್ಲಿಗೆ ಹೋಗ್ತಾ ಇದೀಯ ಅಂದ್ರೆ ಎಲ್ಲೂ ಇಲ್ಲ ಹಂಗೆ ಹೋಗ್ತಾ ಇದ್ದೀನಿ ಅಂದಾಗ, ನೀನೇನೋ ಮನಸ್ಸಿನಲ್ಲಿ ಚಿಂತೆ ಮಾಡ್ತಾ ಇದೀಯ, ಇಲ್ಲಿಗೆ ಹೋಗು, ಒಂದು ಪೂಜೆ ಒಂದು ಅಪ್ಪಣೆ ಕೇಳು ಅಂತ. ಅವಾಗ ಕೇಳಕ್ ಬಂದಾಗಲೂ ನನಗೇನು ಅಪ್ಪಣೆ ಆಗಲಿಲ್ಲ ಇಮಿಡಿಯೇಟ್ ಆಗಿ.
ಹಾ ಹಾ. ಅವಾಗಲೂ ಕಾಡಿಸಿದ್ದಾರೆ.
ಯಾಕೆ ಅಂತ ಅಂದ್ರೆ ನಾನು ಪೂ ಪೂಜೆ ಮಗ ಅಲ್ಲ, ಸೇ ಸೇವೆಯಲ್ಲಿ ಇರ್ಬೇಕಾಗಿಲ್ಲ, ಸೇವೆ ಮಾಡ್ಬೇಕು, ನೀನ್ ಸೇವೆ ಮಾಡ ಭಕ್ತ ಅಲ್ಲ ನೀನು ಅಂದ್ರು ಅವರು.
ಹಾ ಹಾ. ಹ್ಮ್ ಹ್ಮ್ ಹ್ಮ್. ಇದಕ್ಕೆ ಸಂಬಂಧಪಟ್ಟವನೇ, ನನಗೆ ಸಂಬಂಧಪಟ್ಟವನೇ ಅನ್ನೋ ಅರ್ಥ.
ನಾನು ನೀನ್ ಸೇವೆಗೆ ಸಂಬಂಧಪಟ್ಟ ನೀನ್ ಭಕ್ತ ಅಲ್ಲ, ಭಕ್ತರ ಆದ್ರೆ ನಿನ್ಗೆ ಆಶೀರ್ವಾದ ಮಾಡಿ ಕಳಿಸ್ತೀನಿ ನಾನು.
ಹ್ಮ್ ಹ್ಮ್
ನನ್ನ ನಂಬಿ ಪೂಜೆ ಮಾಡ್ಕೊಂಡು ಹೋಗ್ತೀನಿ, ನನಗೆ ಸೇವೆ ಮಾಡ್ಕೊಂಡು ಹೋಗ್ತೀನಿ ನಂಗಿದ್ರೆ ನನಗೆ ಭಾಷೆ ಕೊಡು ಅಂದ್ರು ಅವ್ರು.
ಹ್ಮ್. ಹಾ ಹಾ.
ಆಯ್ತು, ನಾನು ಭಾಷೆ ಕೊಡ್ತೀನಿ, ಬಟ್ ನನಗೆ ಗ್ಯಾರಂಟಿ ಏನೊಂದೇ ಅಂದೆ ಅವ್ನು.
ಅಯ್ಯೋ.
ಹ್ಞೂ, ನಾನು ಭಾಷೆ ಕೊಡಕ್ಕೆ ರೆಡಿ ಇದ್ದೀನಿ, ಬಟ್ ನನಗೆ ಗ್ಯಾರಂಟಿ ಏನು?
ಹ್ಮ್. ಪರಿಸ್ಥಿತಿನ ಸರಿ ಮಾಡ್ತೀಯಾ, ಗ್ಯಾರಂಟಿ ಕೊಡು.
ಹ್ಞೂ, ನಾನು ನಿನಗೆ ಭಾಷೆ ಕೊಡ್ತೀನಿ, ನೀನು ನನಗೆ ಭಾಷೆ ಕೊಡ್ಬೇಕಲ್ಲ.
ಇದೇ ದೇವ್ರನ್ನ ಕೇಳಿದ್ರಿ?
ಹ್ಞೂ, ಶನಿದೇವ್ರನ್ನೇ ಕೇಳಿದ್ದು, ಹಂಡ್ರೆಡ್ ಪರ್ಸೆಂಟ್ ಶನಿದೇವ್ರನ್ನೇ
ಬಾ ಬಾ ಬಾ. ಹಾ
ಶನಿದೇವ್ರನ್ನೇ ಕೇಳಿದ್ದು. ನಾನು ಭಾಷೆ ಕೊಡ್ತೀನಿ, ನಿನ್ನ ಹತ್ರ ಭಾಷೆ ತಗೋತೀನಿ ಅಂದ್ರೆ ನಾನೇನು ಭಾಷೆ ಕೊಟ್ಟಂಗೆ ಅಲ್ವಾ ಅಂದ್ರೆ ದೇವರು.
ಹಾ ಹಾ ಹಾ.
ನಾನು ಬದುಕಿರೋವರೆಗೂ ನಿನ್ನ ಸೇವೆ ನಾನು ಮಾಡ್ತೀನಿ, ಈ ಭೂಮಿ ಮೇಲೆ ನಾನು ಎಷ್ಟು ದಿನ ಇರ್ತೀನಿ ಅಷ್ಟು ದಿನನೂ ನಿನ್ನ ಸೇವೆ ಮಾಡ್ತೀನಿ, ಬಟ್ ನಾನು ಕಾಪಾಡ್ಕೊಂಡು ಹೋಗ್ಬೇಕಲ್ಲ ನೀನು.
ಹ್ಮ್. ಅದೇ ಬೇಕಿರೋದು. ಹ್ಮ್.
ಇಲ್ಲಿಂದ ಮೂರು ಮೂರು ಮಾಸ ನನ್ನ ಸನ್ನಿಧಾನಕ್ಕೆ ಬಾ, ನಿನಗೆ ತೃಪ್ತಿ ಆದರೆ ನಾನು ಸೇವೆ ಮಾಡೋ, ಇಲ್ಲ ಅಂದರೆ ನಿನ್ ನಿನ್ ನಿನ್ನ ದಾರಿ ಏನಿದೆ ನೋಡ್ಕೊಂಡು.
ಬಿಟ್ಟಾಕ ನಿನ್ ದಾರಿ ನಿಂಗೆ. ಭಾಷೆ ವಾಪಸ್ ತಗೊಂಬಿಟ್ರು, ಹೋಗ್ತಾ ಇರು ಅಂತ. ಹಾ ಹಾ.
ಭಾಷೆ ಕೊಟ್ಟಿದ್ದು ಅವತ್ತು ಸ್ಟಾರ್ಟ್ ಆಗಿದ್ದು ಕಂಟಿನ್ಯೂಯಸ್ ನಡ್ಕೊಂಡು ಹೋಗ್ತಾ ಇದೆ ಜೀವನ.
ಮೂರು ವರ್ಷ ಆಯ್ತು.
ಹ್ಞೂ, ಮೂರು ವರ್ಷ ಆಯಿತು
ಅಂದ್ರೆ ಯಾವ ಸ್ಥಿತಿಲಿದ್ರಿ, ಏನೇನು ಚೇಂಜಸ್ ಆಯ್ತು ನಿಮ್ ಜೀವನದಲ್ಲಿ ಏನಾದ್ರು?
ಅಣ್ಣ. ನನ್ನ ಬಡ್ಡಿಗೆ ವ್ಯವಹಾರ ಏನೈತೆ ಎಲ್ಲ ಕಂಪ್ಲೀಟೆಡ್ ಆಯಿತು, ಏನಿಲ್ಲ. ನಾನು ಇವಾಗ ನಿಲ್ ಬ್ಯಾಲೆನ್ಸಲ್ಲಿ ಇದ್ದೀನಿ, ಆರಾಮ ಜೀವನ ಇದೆ, ನೆಮ್ಮದಿಯಾಗಿ ಗಾಡಿ ಓಡಿಸ್ತೀನಿ, ಓನ್ ಗಾಡಿ ಇದೆ.
ಅಲ್ಲ, ಇವತ್ ಇವತ್ತಿನ ಬೇಡ ನಿಮ್ಗೆ. ಅವಾಗ ಹೆಂಗೆ ಆ ಏನ್ ಹೇಳ್ತಾರೆ ಚೇಂಜಸ್, ಚೇಂಜ್ ಓವರ್ ಹೆಂಗ್ ಶುರುವಾಯ್ತು?
ಚೇಂಜಸ್ ಇಮ್ಮಿಡಿಯೇಟ್ ಆಗಿ ಏನಾಗಿ ಆಗಿದ್ದಲ್ಲ ಅದು. ನನಗೆ ಸ್ವಲ್ಪ ಸ್ವಲ್ಪ ದುಡಿ, ಅವರು ಏನು ಹೇಳಿದ್ರು ಅಂದರೆ ಸಮಯ ವ್ಯಯ ಮಾಡಬೇಡ,
ಹ್ಮ್ ಹ್ಮ್ ಹ್ಮ್.
ನಿನ್ನ ಮೇಲೆ ನೀನು ಭರವಸೆ ಇಡು. ದುಡ್ಡು ಯಾರೋ ಬಂದು ನಿನ್ನ ಮುಂದ್ಗಡೆ ಸುರಿಯಲ್ಲ, ನಿನ್ನ ಮೇಲೆ ನಿನಗೆ ಭರವಸೆ ಇರಬೇಕು. ಬೆನ್ನೆಲುಬಾಗಿ ನಾನಿರ್ತೀನಿ.
ಹಾ,
ನನ್ನ ಕರ್ತವ್ಯನ ಪ್ರಾಮಾಣಿಕವಾಗಿ ಮಾಡು
ಮಾಡು. ಇದು ಸಮಾಜಕ್ಕೆ ಎಲ್ರಿಗೂ ಹೇಳೋಂಥ ವಿಷಯನೇ ಅಲ್ವಾ? ನೀವು ಮಾಡೋ ಕೆಲಸನ ನೀವು ಭಕ್ತಿಯಿಂದ ಮಾಡಿ, ಭಗವಂತ ಹಿಂದೆ ಇಟ್ಟು ಕಾಯ್ತಾನೆ ನಿಮ್ಮನ್ನ.
ಪ್ರಾಮಾಣಿಕವಾಗಿ ಮಾಡು ಪ್ರಾಮಾಣಿಕವಾಗಿ ಮಾಡು.
ಹೌದು, ತಲೆ ಕಾಯ್ತಾನೆ. ಸರ್, ಈಗ ಏನ್ ಮಾಡ್ತಿದ್ದೀರಿ ಈಗ ಅಟ್ ಪ್ರೆಸೆಂಟ್?
ಈಗ ಅಟ್ ಪ್ರೆಸೆಂಟು ನಾನು ಒಂದು ಕ್ಯಾ ಒಂದು ಕಾರ್ ಇಟ್ಕೊಂಡಿದ್ದೀನಿ, ಬ್ಯಾಂಗ್ಳೂರಲ್ಲಿ ಕ್ಯಾಬ್ ಓಡಿಸ್ಕೊಂಡಿದ್ದೀನಿ.
ಹಾ ಹಾ ಹಾ
ನನ್ನ ಮಕ್ಳಿಬ್ರು ಒಳ್ಳೆ ಎಜುಕೇಶನ್ ಮಾಡ್ತಿದ್ದಾರೆ.
ಏನ್ ಮಾಡಿಸ್ತಿದ್ದೀರಿ ಮಕ್ಕಳು?
ನನ್ನ ಮಗಳು ಎಮ್ ಸಿ ಎ ಮಾಡ್ತಿದ್ದಾಳೆ ಒಬ್ಳು, ಒಬ್ಳು ಎಮ್ ಕಾಮ್ ಮುಗ್ದಿದೆ, ಕೆಲಸ ಟ್ರೈ ಮಾಡ್ತೀವಿ.
ಹಾ, ಓಕೆ. ಅವ್ರೇನು ಡ್ಯೂಟಿ ಹೋಗ್ತೀಯಾರಾ?
ಹಾಂ, ಇನ್ನಿಲ್ಲ, ಸಿಕ್ಕಿಲ್ಲ, ನೋಡ್ತಾ ಇದ್ದೀವಿ, ಪ್ರಯತ್ನದಲ್ಲಿದ್ದೀವಿ.
ದೊಡ್ಡವ್ರು ಡ್ಯೂಟಿ ಹೋಗ್ತೀಯಾರ ಆಗ್ಲೇ? ಏನ್ ಹೇಳ್ತಾರೆ ಯಜಮಾನ್ರು?
ಇನ್ನು ಚೆನ್ನಾಗಿದೆ, ಏನು ತೊಂದರೆ
ಅಲ್ಲ, ಇವ್ರು ಏನ್ ಹೇಳ್ತಾರೆ? ಕೆಲಸ ಎಲ್ಲ ಕೊಡಿಸ್ತೀನಿ ಅಂತಾರೆ.
ಹೇಳಿದ್ದಾರೆ.
ಹಾ,
ಮೂರು ಮಾಸದಿಂದ ಹೇಳ್ತಾ ಇದ್ದಾರೆ, ನಾನು ಅವಕಾಶ ಕೊಡ್ತೀನಿ.
ಒಳ್ಳೇದಕ್ಕೆ ಅವ್ರು ಕಾಯ್ತಿದಾರೆ ಅವ್ರನ್ನ.
ಇಲ್ಲ, ನಾನು ಕೇಳಿದೆ, ನಾನು ಕೊಟ್ರೆ ಒಳ್ಳೇದನ್ನೇ ಕೊಡ್ತೀನಿ ಕಾಯಿ ಅಂತಾನೆ ಹೇಳಿದ್ದಾರೆ.
ಹಾ ಹಾ, ಅದು ವಿಷಯ.
ಕೊಟ್ರೆ ಒಳ್ಳೇದು ಕೊಡ್ತೀನಿ. ಸಮಯ ಇಲ್ಲ ಸರ್, ನಾನು ತುಂಬ ಚೆನ್ನಾಗಿದ್ದೀನಿ, ಯಾವುದೇ ಚಿಂತೆ ಇಲ್ಲ, ಏನಿಲ್ಲ.
ಈಗ ಸಂತೃಪ್ತಿಯಿಂದ ಇದೆ ಜೀವನ ನಿಮ್ದು? ಹಾ ಹಾ. ಬೇರೆ ಇನ್ನೇನ್ ಬಿಸ್ನೆಸ್ ಇದಲ್ಲ?
ಕ್ಯಾಬ್ ಇಟ್ಕೊಂಡಿದ್ದೀನಿ, ಆರಾಮಾಗಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದೊಳ್ತೀನಿ.
ಹಾ, ಅಲ್ಲ, ಹೂವಿನ ಅಲಂಕಾರ ನಿಮ್ದೇ, ತುಂಬಾ ಚೆನ್ನಾಗಿ ಮಾಡಿದ್ದೀರಿ.
ಅಲಂಕಾರದ್ದು ಆಟೋಮೆಟಿಕ್ ಆಗಿ ಬಂದಿದ್ದ ಕೆಲಸ. ನಾನು ವ್ಯಕ್ತಿಗತ ವ್ಯಕ್ತಿಗತವಾಗಿ ವೃತ್ತಿ ಅಲ್ಲ ನಂದು, ವ್ಯಕ್ತಿಗತವಾಗಿ ವೃತ್ತಿ ಅಲ್ಲ,
ಅದು ವೃತ್ತಿನೇ ಅಲ್ಲ ಅದು. ಹಾ ಹಾ ಹಾ. ಅಂದ್ರೆ ಈ ತರ ಆರ್ಡರ್ಗಳು ಸಿಕ್ಕರೆ ಬೇರೆ ಕಡೆನೂ ಮಾಡ್ಕೊಡ್ತೀರಾ?
ಮಾಡ್ತಾ ಇದ್ದೀನಿ. ಅಂದ್ರೆ ನಾನು ಅಯ್ಯಪ್ಪನ ಸೇವೆಗೆ ಮುಡಿಪಾಗಿಟ್ಟಿದ್ದೀನಿ.
ಮುಡಿಪಾಗಿ ಇಟ್ಟಿದ್ದೀರಿ. ಹ್ಮ್
ಬಹಳ ಶಿಸ್ತಿನಿಂದ ಕೆಲಸ ಮಾಡೋದಂದ್ರೆ ಅಯ್ಯಪ್ಪನ ಸೇವೆ ಬಹಳ ಶಿಸ್ತು, ಆತ್ಮತೃಪ್ತಿ ಆಗಂಟ ಕೆಲಸ ಮಾಡ್ತಾ ಇರ್ತೀನಿ ನಾನು ಅವನ ಸೇವೆ ಮಾತ್ರ.
ಹ್ಮ್. ಒಟ್ಟು ಪ್ರತಿ ಅಮಾವಾಸ್ಯೆ ಇಲ್ಲಿ fix.
Hundred and one percent ಇಲ್ಲ ಇಲ್ಲ, ನನಗೆ ಆಸೆ ಇದೆ ಅವ್ನ್ ತೃಪ್ತಿ ಆಗುವಷ್ಟು ಸೇವೆ ಮಾಡಬೇಕು ಅಂತ.
ಏನ್ ಇರ್ಲಿ ಏನ್ ಇರ್ಲಿ ಏನು ಹೋಗ್ಲಿ. ಹಾ ಹಾ
ನಾನು ಸಂಪೂರ್ಣವಾಗಿ ನನ್ನ ನನ್ನ ನಾನು ಮೀಸಲಾಗಿಟ್ಟಿರ್ತೀನಿ. ನನ್ನ ಹೆಂಡತಿ ಸಮೇತ ಬೈಕತ್ತಾ ಇರ್ತಾಳೆ ಒಮ್ಮೊಮ್ಮೆ, ನಮ್ಮ ಮನೆ ಕೆಲಸ ಬಿಟ್ಬಿಟ್ಟು ಸ್ವಾಮಿ ಸ್ವಾಮಿ ಅಂತ ಹೋಗ್ತೀಯ ಅಂತ.
ಹಾ ಹಾ.
ಬಟ್ ನಾನು ಬದುಕಿದ್ದೆ ಸ್ವಾಮಿಯಿಂದ.
ಸ್ವಾಮಿನೇ ಇವತ್ತು, ಹಂಗಾಗಿ ಅವ್ರ ಋಣ ತೀರಿಸ್ಲೇಬೇಕು.
ಇಲ್ಲ, ನನ್ನ ನನ್ನ ಶ್ರೀಮತಿಯವ್ರಿಗೆ ನಾನು ಯಾವಾಗಲೂ ಹೇಳ್ತೀನಿ, ಇವತ್ತು ನಾನು ತಿಂತಾ ಇರೋ ಅನ್ನ ಆ ಯಪ್ಪ ಕೊಟ್ಟಿದ್ದು.
ಹಗ್ಲು ಹಗ್ಲೂನು ಅವ್ರದೇ. ಹೌದು.
ಈ ಕ್ಷಣಕ್ಕೂ ಸಾವಿರ ಜನ ಸಾವಿರ ಥರ ಮಾತಾಡಲಿ, ನಾನು ಈ ಕ್ಷಣಕ್ಕೂ ಸತ್ಯ ಹೇಳ್ತೀನಿ.
ಹ್ಮ್.
ನಾನು ಈ ಕ್ಷಣಕ್ಕೆ ತಿನ್ನ ಅನ್ನ, ಈ ಕ್ಷಣಕ್ಕೆ ಬರ್ತಾ ಇರೋ ದುಡಿಮೆ ನನಗೆ ಪರಮಾತ್ಮ ಕೊಟ್ಟಿದ್ದು, ಅವನು ಕೊಟ್ಟ ಭಿಕ್ಷೆ ಸಂಪೂರ್ಣವಾಗಿ.
ಅವ್ರು ಕೊಟ್ಟ ಭಿಕ್ಷೆ. ಹ್ಮ್ ಹ್ಮ್. ಹೌದು.
ನಿಮ್ಗೆ ಇದು ಕೆಲವ್ರಿಗೆ ಏನಾಗುತ್ತೆ ಅಂದ್ರೆ ಅತಿರೇಕ ಅನಿಸ್ಬೋದು, ಅದು ಬೇರೆ.
ಅತಿರೇಕ ಎಂತದು, ಅವರು ಕಷ್ಟಪಟ್ಟು ಬಂದವನಿಗೆ ಅವ್ರ ಕಷ್ಟದ ಗೊತ್ತಿಲ್ಲ.
ಬಟ್ ನಾನು ನನ್ನ ಜೀವನ, ನನ್ನ ಮಗಳು ಇಲ್ಲ ಇದ್ದಾಳೆ, ನಾನು ಯಾವಾಗ್ಲೂ ಹೇಳ್ತೀನಿ, ನಾನು ಯಾವಾಗ್ಲೂ ಹೇಳ್ತೀನಿ, ನಾನು ಶನಿದೇವ್ರ ವಿಷಯದಲ್ಲಿ ಹೇಳೋದಾದ್ರೆ ನಾನ್ ತಿಂತಾ ಇರೋದನ್ನ ಭಗವಂತ ಕೊಟ್ಟ ಭಿಕ್ಷೆ ಅಂತಾನೆ ಹೇಳೋದು.
ಹ್ಮ್ ಹ್ಮ್
ನಾನು ನೆಮ್ಮದಿಯಾಗಿದ್ದೀವಿ, ಯಾವ ಟೆನ್ಷನ್ ಇಲ್ಲ, ಯಾವುದೇ ಇಲ್ಲ.
ಹ್ಮ್ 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 ಹ್ಮ್
ಬೆಳಗ್ಗೆ ಎದ್ರೆ ಅವನ ಆರಾಧನೆ, ಅವನ ಹೆಸರು ಬರ್ದಲ್ಲೇ ಬೇರೆ ಏನು ಬರೋದೇ ಇಲ್ಲ ನಮಗೆ.
ಹ್ಮ್ ಹ್ಮ್.
ಬೆಳಗ್ಗೆ ಎದ್ರೆ ಮನೆಯಿಂದ ಹೊರಡ್ಬೇಕಾರೆ ಕಾಲು ಬೈ
ಈಗ ನಿಮ್ಮ ಅನುಭವದಲ್ಲಿ ತುಂಬಾ ಜನ ಶನಿಮಾತ್ಮ ಅಂದ್ರೆ ಅವ್ರು ನೋಡೋ ರೀತಿನೇ ಬೇರೆ, ಅದಕ್ಕೆ ನಿಮ್ಮ ಅನುಭವ ಏನ್ ಹೇಳುತ್ತೆ?
ಸರ್, ಭಗವಂತ ಕಷ್ಟ ಕೊಡ್ತಾನೆ ಅನ್ನೋದೇ ಮೊದಲನೇ ಸುಳ್ಳು ಸರ್.
ಹಾ ಹಾ, ತಿದ್ದುತ್ತಾನೆ.
ಜನ ಹೇಳ್ತಾರಲ್ಲ, ಶನೇಶ್ವರ ಹೆಗ್ಲೇರ್ಕೆತಾನೆ, ಕಷ್ಟ ಹಂಗ್ ಕೊಡ್ತಾನೆ ಹಿಂಗ್ ಕೊಡ್ತಾನೆ, ಅದು ಶುದ್ಧ ಸುಳ್ಳು,
ಹಾ, ಜಗತ್ತಿನ ಶ್ರೇಷ್ಠವಾದ ಮೇಷ್ಟ್ರು ಅಂತ ಹೇಳ್ಬೋದು, ಗುರು ಅಂತ ಹೇಳ್ಬೋದು.
ಹಂಡ್ರೆಡ್ ಪರ್ಸೆಂಟ್. ಯಾಕೆ ಅಂದ್ರೆ ನಮ್ ತಪ್ಪುಗಳನ್ನ ಇಟ್ಕೊಂಡು ಮತ್ತೊಬ್ರನ್ನ ದೂರದ್ ನಾವೆಲ್ರು.
ನಮ್ಮಲ್ಲಿ ನೂರು ತಪ್ಪಿದೆ, ನಾವು ತಿದ್ಕೊಳಕ್ ರೆಡಿ ಇಲ್ಲ,
ಹ್ಮ್ ತಿದ್ದಕ್ ಬಂದಾಗ ಅವ್ರನ್ನ ದೂರದು ಅಲ್ಲ, ಅವ್ರನ್ನ ದೂರದು ಬಂದ ಹೇಗ್ಲೇ ಇರ್ದ.
ತಿದ್ದಿಸ್ಕೊಳಕ್ ರೆಡಿ ಇಲ್ಲ. ಹ್ಮ್ ದೇವ್ರ ಕಷ್ಟ ಗಟ್ಟ ಶನಿದೇವ್ರ ರೆಗ್ಯುಲರ್ ಕೆಂಡ ಅಂತ. ಭಗವಂತ ಯಾವುದೇ ಕಾರಣಕ್ಕೂ ಯಾರಿಗೂ ಕಷ್ಟ ಕೊಡಲ್ಲ. ನಾನು ಯಾಕೆಂದ್ರೆ ನನ್ನ ಅನುಭವದ ಮಾತು, ಶನಿದೇವ್ರ ಕಷ್ಟ ಕೊಡ್ತಾನೆ ಅನ್ನೋದು ದೊಡ್ಡ ಸುಳ್ಳು ಅದು.
ಹ್ಮ್ ಸುಳ್ಳದು, ಶುದ್ಧ ಸುಳ್ಳು.
ಜನ ಆಮೇಲೆ ಇನ್ನೊಂದೇನ್ ಹೇಳ್ತಾರೆ ಅಂದ್ರೆ, ಈ ಜ್ಯೋತಿಷ್ಯಗಳೇ ಅರ್ಧ ಸುಳ್ಳು ಹೇಳ್ಬಿಟ್ಟು ಕಳಿಸ್ತಾರೆ, ಏಳು ಸಾಡೆ ಸಾತಿ ಮತ್ತೊಂದು ಮಗದೊಂದು ಅಂತ.
ಹಾ, ಶನಿ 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 ಅಂತ ಹೇಳಿ ತಿಕ್ಲಿಡಿಸ್ಬಿಡ್ತಾರೆ. ಹಾ
ಭಗವಂತ, ನಾನು ನನ್ನ ಒಂದು ಅನುಭವದ ಮಾತು ಹೇಳೋದಾದ್ರೆ, ಭಗವಂತ ಯಾರಿಗೂ ಕಷ್ಟ ಕೊಡಲ್ಲ. ನಿಮ್ಮನ್ ನಿಮ್ಮನ್ ತಿದ್ದುತ್ತಾನಷ್ಟೇ ಅವನು.
ಹೌದು,
ನಮ್ಮಲ್ಲಿರ್ತಕ್ಕಂಥ ನೀಚ ಬುದ್ಧಿಗಳನ್ನ, ನಮ್ಮಲ್ಲಿರ್ತಕ್ಕಂಥ ಸುಳ್ಳುಗಳನ್ನ, ನಾವು ಕಲ್ತಕ್ಕಂಥ
ನಿಮ್ಮನ್ನು ನಂಬೋರು ಯಾರು, ನಿಮ್ಮನ್ನು ಪ್ರೀತಿಸೋರು ಯಾರು, ಕಷ್ಟ ಕಾಲದಲ್ಲಿ ಆದವ್ರು ಯಾರು, ಆಗದವ್ರು ಯಾರು, ಎಲ್ಲ ಫಿಲ್ಟರ್ ಮಾಡ್ಕೊಳಕ್ ಅವಕಾಶ ಕೊಡ್ತಾನೆ ದೇವರು.
ಅದನ್ನ ನಾವು ಫಿಲ್ಟರ್ ಮಾಡ್ಕೊಳ್ಳೋದು ಕಲಿಬೇಕು. ಹೌದು, ಜನ ಜನ ನಾವೇನಾಗಿದ್ದೀವಿ ಅಂದ್ರೆ ಪ್ರತಿಯೊಬ್ರು ಯಾರ್ದೋ ಮೇಲೆ ಗೂಬೆ ಕೂರ್ಸಕ್ ಹೊರಟಿದೀವಿ.
ಹ್ಮ್ ಹ್ಮ್ ಅದ್ರಲ್ಲೂ ಇವ್ರ ಮೇಲೆ ಜಾಸ್ತಿ.
ಹಂಡ್ರೆಡ್ ಪರ್ಸೆಂಟ್ ಶನಿದೇವ್ರ ಮೇಲೆ.
ಹಾ, ಎಲ್ಲದಕ್ಕೂ ಅವರೇ ಕಾರಣ
ಭಗವಂತ ನಮ್ಮ ನಿಮ್ಮ ಹ್ಮ್ ಸಕಲಕ್ಕೂ ಶನಿದೇವರೇ ಕಾರಣ ಅಂತ.
ಕಾರಣ ಅಂತ.
ಅದು ಶುದ್ಧ ಸುಳ್ಳು ಅಂತ ನಾನು ಹೇಳ್ತೀನಿ.
Thank you. ನಿಮ್ಮ ಸ್ಟೋರಿ ಕೇಳಿ ಒಂದ್ ಕಡೆ ಬೇಜಾರು, ಮತ್ತೊಂದ್ ಕಡೆ ಖುಷಿ ಆಯ್ತು.
ಇಲ್ಲ ಸರ್, ಅನುಭವ ಒಳ್ಳೆ ಪಾಠ ಕಲಿಸುತ್ತೆ ಸರ್.
ಇಲ್ಲ, ನಿಮ್ಮ ಈ ಸ್ಟೋರಿ ಈಗ ನೀವು ಈಗ ನೋಡ್ತಿರೋ ಈ ವಿಡಿಯೋ ನೋಡ್ತಿರೋ ತುಂಬಾ ಜನಕ್ಕೆ ಅನ್ಸುತ್ತೆ ನನ್ನ ಕಷ್ಟ, ಅವ್ರಿಗೆ ಅವ್ರ ಪರ್ಸನಲ್ ಕಷ್ಟಗಳು ಸೇಮ್ ನಿಮ್ಮ ಕಂಡೀಷನ್ನೇ, ಸೂಸೈಡ್ ಮಾಡ್ಕೊಳ್ಳೋಣ ಇಲ್ಲ ಊರ್ ಬಿಟ್ಟು ಹೋಗೋಣ, ಇದೆಲ್ಲ ಕಾಟ ಬಂದಿರುತ್ತೆ.
ಇಲ್ಲ, ನನ್ನ ನನ್ನ ಪ್ರಕಾರ ಹೇಳೋದಾದ್ರೆ ಸೂಸೈಡೇ ಮಾರ್ಗ ಅಲ್ಲ.
ಅಲ್ಲ, ಈಗ ನಿಮ್ ಪರಿಸ್ಥಿತಿ ಅವ್ರಿಗೂ ಬಂದಿರುತ್ತೆ ಈಗ.
ಅಲ್ಲಲ್ಲ, ನನ್ನ ಪರಿಸ್ಥಿತಿ ಬಂದಿದ್ ಕೇಳ್ತಾ ಇದ್ದೀನಿ ನಾನು.
ಸೊ ಅಂಥವ್ರಿಗೆ ಇದು ನೀವು ಮಾರ್ಗದರ್ಶಕರಾಗ್ರಿ.
ಅಲ್ಲ, ನಮ್ಮ ಪರಿಸ್ಥಿತಿ ಬಂದಿರೋದ್ ಕೇಳ್ತಾ ಇದ್ದೀನಿ.
ಹಾ, ಎಂಥದೇ ಇರ್ಲಿ ಗೆಲ್ಲೋಣ, ದೇವ್ರ ಮೇಲೆ ಭಯ ಭರವಸೆ ಇರ್ಲಿ.
ಯಾರು ನಾ ಪ್ರಯತ್ನ ಮಾಡೋದ್ ಬೇಡ. ಧೈರ್ಯ ಧೈರ್ಯ ಇರ್ಲಿ, ಭಗವಂತ ಬೆನ್ನಿಂದನೇ ಇರ್ತಾನೆ ಎಲ್ರಿಗೂ. ಭಗವಂತ ಯಾವ ದೇವ್ರನ್ನ ನಂಬಿದ್ರು ಭಗವಂತ ಶನಿದೇವ್ರ ನಂಬ್ರಿ.
ಹ್ಮ್
ಭಗವಂತನ್ನೇ ಬಂದು ಎಲ್ಲೋ ಪೂಜೆ ಮಾಡ್ಬೇಕು ಅಂತ ಹೇಳಿ ನಿಮ್ಮ ಹತ್ರ ಹಚ್ಚ ಹಚ್ಚಕ್ ಒಂದ್ ಕರ್ಪೂರ ಇದ್ರೆ ಹಚ್ಚ್ರಿ, ಇಲ್ಲಾಂದ್ರೆ ಕರ್ಪೂರನೂ ಹಚ್ಚಬೇಡ್ರಿ.
ಹ್ಮ್ ಕೈ ಮುಗೀರಿ.
ಭಕ್ತಿಯಿಂದ ಕೈ ಮುಗಿರಿ ಸಾಕಷ್ಟೇ.
ಸಾಕು.
ಯಾವುದೇ ಲಂಚ ಇಲ್ಲ ಭಗವಂತನ ಹತ್ರ. ಯಾವ್ದೋ ನೀವೇನೋ ಪ್ರಸಾದ ಮಾಡಿಟ್ರಿ, ಒಂದು ನೂರು ತೆಂಗಿನಕಾಯಿ ತಂದು ಹೊಡೀರಿ, ಅವೆಲ್ಲ ಹೇಳೋದೆಲ್ಲ ಸುಳ್ಳು. ನಿಮ್ಮಲ್ಲಿ ಭಕ್ತಿ ಇಟ್ಕೊಳ್ರಿ ಸಾಕು, ಬೇರೆ ಏನನ್ನೂ ಬೇಡ.
Thank you sir.